ನವೆಂಬರ್ 26ರ ಘನಘೋರ ಮುಂಬೈ ಬಾಂಬ್ ದಾಳಿಯ ರೂವಾರಿ ನರಹಂತಕ ರಾಣನನ್ನ ಭಾರತಕ್ಕೆ ಎಳೆತಂದಿರುವಂತ NIA ಅಧಿಕಾರಿಗಳು ಉಗ್ರನ ರಣಬೇಟೆಯನ್ನ ಈಗ ಶುರು ಮಾಡಿದ್ದಾರೆ. ತನಿಖೆ ಯಾವ ರೀತಿ ನಡೆಯುತ್ತೆ, ಯಾವೆಲ್ಲ ಹಂತದಲ್ಲಿ ಎನ್ಕ್ವೈರಿ ಆಗುತ್ತೆ ಅನ್ನೋದನ್ನ ಹೇಳ್ತೀವಿ ನೋಡಿ.
ರಾಣಾ ರಣಬೇಟೆ ಶುರು ಮಾಡಿರೋ NIA. ನೆಲಮಹಡಿಯಲ್ಲಿ ರಾಣಾಗೆ ಪ್ರತ್ಯೇಕ ಸೆಲ್. ತನಿಖಾ ಕೊಠಡಿಗೆ 12 ಅಧಿಕಾರಿಗಳಿಗೆ ಮಾತ್ರ ಎಂಟ್ರಿ. 2008ರಲ್ಲಿ ಇಡೀ ವಿಶ್ವವನ್ನೇ ಬೆಚ್ಚಿ ಬೀಳಿಸಿದ್ದ ಮುಂಬೈ ದಾಳಿಯ ಪ್ರಮುಖ ರೂವಾರಿ Tahawwur Ranaನನ್ನ 17 ವರ್ಷಗಳ ನಂತರ NIA officers ಭಾರತಕ್ಕೆ ಎಳೆತಂದಿದ್ದಾರೆ. 18 ದಿನಗಳ ಕಾಲ ಕಸ್ಟಡಿಗೆ ಪಡೆದಿರೋ ತನಿಖಾ ತಂಡ ಉಗ್ರ ರಾಣಾನನ್ನ ಸರಿಯಾಗಿ ಡ್ರಿಲ್ ಮಾಡ್ತಾ ಇದೆ. ರಾಣಾನನ್ನ ಇರಿಸೋಕೆ ಅಂತಲೇ ಸಿಜಿಒ ಕಾಂಪ್ಲೆಕ್ಸ್ನ NIA ಕಚೇರಿಯ ಗ್ರೌಂಡ್ ಫ್ಲೋರ್ನಲ್ಲಿ 14 ಬೈ 14 ಅಡಿಯ ಸೆಲ್ ವ್ಯವಸ್ಥೆ ಮಾಡಲಾಗಿದೆ. ಇನ್ನು ರಾಣಾಗೆ ವ್ಯವಸ್ಥೆ ಮಾಡಲಾದ ಈ ಸೆಲ್ ಒಂದು ಭದ್ರಕೋಟೆಯಂತಿದೆ. ನೆಲದ ಮೇಲೆಯೇ ಮಲಗಲು ರಾಣಾಗೆ ಒಂದು ಹಾಸಿಗೆ ಹಾಗೂ ಸ್ನಾನಗೃಹದ ವ್ಯವಸ್ಥೆ ಮಾಡಲಾಗಿದೆ. ಇನ್ನು NIA DG Sadananda Date, IG Ashish Batra, DIG Jairai ಸೇರಿ 12 ಅಧಿಕಾರಿಗಳ ಸ್ಪೆಷಲ್ ಟೀಮ್ಗೆ ಹೊರತುಪಡಿಸಿ ಉಳಿದವರು ಯಾರಿಗೂ ಇಲ್ಲಿ ಪ್ರವೇಶಿಸಲು ಅವಕಾಶ ಇಲ್ಲ. ಸೆಲ್ ಹೊರಗೆ ಹೆಚ್ಚುವರಿಯಾಗಿ ದೆಹಲಿ ಪೊಲೀಸರು, ಅರೆಸೇನಾ ಪಡೆ ಸಿಬ್ಬಂದಿಯನ್ನ ನಿಯೋಜನೆ ಮಾಡಲಾಗಿದೆ. ರಾಣಾ ಕೊಠಡಿ ಪ್ರವೇಶಿಸಲು ಮೂರ್ನಾಲ್ಕು ಹಂತಗಳಲ್ಲಿ ಡಿಜಿಟಲ್ ಸುರಕ್ಷತಾ ಪದರಗಳ ವ್ಯವಸ್ಥೆ ಮಾಡಲಾಗಿದೆ. ದಿನದ 24 ಗಂಟೆಯೂ ನಿಗಾ ವಹಿಸಲು ಇಂಚಿಂಚಿಗೂ ಸಿಸಿಟಿವಿ ಕ್ಯಾಮೆರಾಗಳನ್ನು ಅಳವಡಿಸಲಾಗಿದೆ. ಇನ್ನು ರಾಣಾನನ್ನ ದೇಶದ ವಿವಿಧ ಭಾಗಗಳಿಗೆ ವಿಚಾರಣೆಗೆ ಕರೆದೊಯ್ಯುವ ಸಾಧ್ಯತೆ ಇದ್ದು, ದಾಳಿ ಸಂಬಂಧ ವಾಯ್ಸ್ ಸ್ಯಾಂಪಲ್ ಮುಂದಿಟ್ಟು ವಿಚಾರಣೆ ನಡೆಸಲಿದೆ. ಲಷ್ಕರ್ ಎ ತೊಯ್ಬಾ ಉಗ್ರರ ಜೊತೆಗಿನ ಸಂಪರ್ಕ, ಪಾಕಿಸ್ತಾನ ಗುಪ್ತಚರ ಸಂಸ್ಥೆ ಐಎಸ್ಐ ಜೊತೆಗಿನ ಸಂಬಂಧ, ಮುಂಬೈ ಭಯೋತ್ಪಾದಕ ದಾಳಿಗೆ ಸಂಬಂಧಿಸಿದಂತೆ ವಿಚಾರಣೆ ನಡೆಸಲಿದೆ. ಇತ್ತ ರಾಣಾ ಫ್ಯಾಮಿಲಿಯ ಬಗ್ಗೆಯೂ ಅಧಿಕಾರಿಗಳು ಮಾಹಿತಿ ಕಲೆ ಹಾಕಲಿದ್ದಾರೆ. ಒಟ್ನಲ್ಲಿ ನರಹಂತಕ ಬೇಟೆ ಶುರು ಮಾಡಿರೋ ಸ್ಪೆಷಲ್ ತನಿಖಾ ತಂಡ ವಿಚಾರಣೆಗೆ ಭದ್ರಕೋಟೆಯನ್ನೇ ಏರ್ಪಡಿಸಿದೆ. ಎಲ್ಲ ಆಯಾಮಗಳಲ್ಲೂ ತನಿಖೆ ನಡೆಸಿ ಉಗ್ರನ ಬೆಂಡೆತ್ತಿ ಬೆವರಿಳಿಸಲಿದೆ. ಈತನ ತನಿಖೆಯಿಂದ ಬಿಲದಲ್ಲಿ ಅಡಗಿ ಕುಳಿತಿದ್ದ ಇನ್ನೊಂದಷ್ಟು ಉಗ್ರರ ಮಾಹಿತಿಯೂ ಪತ್ತೆ ಹಚ್ಚಲು ಎಲ್ಲ ಪಾಸಿಬಲ್ ಕ್ರಮಗಳನ್ನು ಕೈಗೊಳ್ಳುತ್ತಿದ್ದಾರೆ. News desk, guarantee news.